ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ದಿನ ನಾವು ಉಪವಾಸದ ಮಹತ್ವ ಏನು, ಯಾಕಾಗಿ ಏಕಾದಶಿಯ ದಿನ ಉಪವಾಸವನ್ನು ಮಾಡಬೇಕು, ಹಾಗೆ ಭಕ್ತ ಅಂಬರೀಷ ಮಾಡಿದಂತಹ ಉಪವಾಸದ ಮಹತ್ವ ಏನು, ಹಾಗೆ ಭಗವದ್ಭಕ್ತಿಯ ಮಹತ್ವ ಏನಿದೆ, ಈ ಎರಡನ್ನೂ ಕೂಡ ಶುಕಮುನಿಗಳು ಭಾಗವತದಲ್ಲಿ ವಿವರಣೆ ನೀಡಿರುವಂಥ ವಿಚಾರವಾದರೂ ಏನು ಅನ್ನುವಂಥದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ನೋಡೋಣ. ಒಂದು, ಏಕಾದಶಿಯ ದಿನ ಅಂಬರೀಷ ಉಪವಾಸವನ್ನು ಆಚರಣೆ ಮಾಡ್ತಾನೆ. ತಮಗೆ ಗೊತ್ತಿದೆ, ಅಂಬರೀಷ ಮಹಾನ್ ಚಕ್ರವರ್ತಿ, ಅಷ್ಟೇ ಮಹಾವಿಷ್ಣು ಭಕ್ತ ಕೂಡ. ಹಾಗೆ ಮರುದಿನ ಬೆಳಿಗ್ಗೆ ಎದ್ದು ಮುಹೂರ್ತ ದಾಟುವುದರೊಳಗೆ ಪಾರಣೆಯನ್ನು ಮಾಡಬೇಕು. ಅಂದರೆ ಉಪವಾಸ ಇದ್ದಾಗ ಮಾರನೆಯ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ವಿಷ್ಣುವನ್ನು ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡುವಂತಹ ಸಂದರ್ಭ ಅದು. ಆ ಸಮಯದಲ್ಲೇ ದೂರ್ವಾಸ ಮುನಿಗಳು ಅಂಬರೀಷನ ಕಡೆಗೆ ಬರ್ತಾರೆ. ಅಲ್ಲಿ ಅಂಬರೀಷ ದೂರ್ವಾಸರನ್ನು ಕೂಡ ಪಾರಣೆಗೆ ಆಹ್ವಾನ ಮಾಡ್ತಾನೆ. ದೂರ್ವಾಸರು ತಮಗೆ ಗೊತ್ತಿರೋ ಹಾಗೆ ಮಹಾಕೋಪಿಷ್ಠರು, ಸ್ವಲ್ಪ ಕಾದಿರು, ಸ್ನಾನಾದಿಗಳನ್ನು ಮುಗಿಸಿ ಬರ್ತೇನೆ ಅಂತ ಹೇಳಿ ಹೊರಟು ಹೋಗ್ತಾರೆ. ದೂರ್ವಾಸರು ಇವನ ವ್ರತನಿಷ್ಠೆಯನ್ನ ಪರೀಕ್ಷೆ ಮಾಡಕ್ಕೆ ಅಂತ ಹೇಳಿ ಬಂದಿರುವಂಥವ್ರು. ಅವರ ಕೋಪವೂ ಕೂಡ ಒಂದು ಅನುಗ್ರಹದಂತೆ ಇರುವಂಥದ್ದು. ಮಕ್ಕಳು ತಪ್ಪು ಮಾಡಿದಾಗ ದೊಡ್ಡವರು ಶಿಕ್ಷೆ ಕೊಡ್ತಾರೆ, ಯಾಕೆಂದ್ರೆ ತಪ್ಪನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳಿ. ಅದು ಶಿಕ್ಷೆ ಅಲ್ಲ, ಅದೊಂದು ರೀತಿಯ ಶಿಕ್ಷಣ. ಹಾಗೆ ದೂರ್ವಾಸರದ್ದು ಕೂಡ ಭಕ್ತರ ಶಿಕ್ಷಣಕ್ಕಾಗಿ ಅವರದ್ದೊಂದು ವಿಶೇಷವಾದಂಥ ತಂತ್ರಗಾರಿಕೆಯನ್ನು ಇಲ್ಲಿ ಮಾಡಿರ್ತಾರೆ. ಇನ್ನೇನು ಪಾರಣದ ಸಮಯ ದಾಟ್ತಾ ಇದೆ, ಆದರೆ ದೂರ್ವಾಸರ ಆಗಮನದ ಸುಳಿವು ಕಾಣ್ತಾ ಇಲ್ಲ. ಬಂದ ಅತಿಥಿಗಳಿಗೆ ಅಪಚಾರ ಆಗಬಾರ್ದು, ಯಾಕೆಂದ್ರೆ ನಿನ್ನೆ ಇಡೀ ಉಪವಾಸ ಇರ್ತಾರೆ, ನೂರಾರು ಮಂದಿ ಅತಿಥಿಗಳು ಕಾಯ್ತಾ ಇದ್ದಾರೆ, ಆದರೆ ದೂರ್ವಾಸರು ಬಂದಿಲ್ಲ. ದೂರ್ವಾಸರಿಗೆ ಮಾತು ಕೊಟ್ಟಿದ್ದಾನೆ, ಇನ್ನು ನೀವು ಬರುವವರೆಗೂ ಕೂಡ ಪಾರಣೆ ನಡೆಯಲ್ಲ ಅಂತ ಹೇಳಿ. ತನ್ನ ವ್ರತಕ್ಕೂ ಭಂಗ ಬರಬಾರ್ದು, ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ವಿಚಾರ ಈ ಅಂಬರೀಷನ ಎದುರಿಗೆ ಬರುತ್ತೆ. ಇದು ಉಭಯ ಸಂಕಟ. ಹಾಗೆ ಅಂಬರೀಷ ತಾತ್ಕಾಲಿಕವಾಗಿ ಇಂಥ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ತಾನೆ. ಏನಂದ್ರೆ, ಪಾರಣದ ಸಮಯ ಮೀರುವ ಮೊದಲು ಊಟದ ಬದಲು ತೀರ್ಥ ಪ್ರಾಶನವನ್ನ ಮಾಡುವಂಥದ್ದು, ಅಂದ್ರೆ ತೀರ್ಥವನ್ನ ತೆಗೆದುಕೊಳ್ಳುವಂಥದ್ದು. ನೀರು ಕುಡಿದ್ರೆ ಊಟದ ಫಲವೂ ಆಯಿತು, ಉಪವಾಸದ ಫಲವೂ ಆಯಿತು ಅನ್ನುವಂಥ ಹಿನ್ನೆಲೆಯಲ್ಲಿ ಒಂದು ನಿರ್ಧಾರವನ್ನ ಮಾಡ್ತಾನೆ. ಏಕೆಂದ್ರೆ ಶಾಸ್ತ್ರಕಾರರು ಹೇಳಿರೋ ಪ್ರಕಾರ ನೀರನ್ನ ಆಹಾರದ ಪ್ರತಿನಿಧಿ ಅಂತ ಹೇಳಿ ಕರೀತಾರೆ, ಹಾಗೆ ಉಪವಾಸದ ಪ್ರತಿನಿಧಿ ಕೂಡ ಹೌದು ಅನ್ನುವಂಥದ್ದನ್ನ ಒಪ್ಪಿಕೊಂಡಿದ್ದಾರೆ. ನಮ್ಮ ವೈದ್ಯ ಪದ್ಧತಿಗಳು ಕೂಡ ಇದನ್ನ ಅನುಮೋದಿಸಿರುವಂಥದ್ದನ್ನು ನಾವು ಕಾಣಬಹುದು. ಹೀಗೆ ಅಂಬರೀಷ ತಾನು ಮತ್ತೆ ತನ್ನ ಪರಿವಾರದ ಅತಿಥಿಗಳೆಲ್ಲರೂ ಕೂಡ ತೀರ್ಥವನ್ನ ಸೇವನೆ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ದೂರ್ವಾಸರು ಬಂದೇ ಬಿಡ್ತಾರೆ. ವಿಷಯ ತಿಳಿದು ಸಿಟ್ಟಿಗೆ ಹೇಳ್ತಾರೆ. ಕೋಪ ಅವರಿಗೆ ಕುದೀತಾ ಇರುತ್ತೆ. ನೀನು ಅತಿಥಿಗೆ ಅಪಚಾರ ಮಾಡಿದ್ದೀಯಾ, ನೀನು ಮೋಸಗಾರ, ನಿನಗೆ ಶಾಪ ಕೊಡ್ತೇನೆ, ಈ ಏಕಾದಶಿಯ ಫಲ ನಿನಗೆ ಬರದೇ ಇರಲಿ ಅಂತ ಹೇಳಿ ಗುಡುಕ್ತಾರೆ. ಅಂಬರೀಷ ಭಗವಂತನ ಮೊರೆಯನ್ನು ಹೋಗ್ತಾನೆ. ಯಾಕೆಂದ್ರೆ ದೂರ್ವಾಸರ ಶಾಪ ಅತ್ಯಂತ ಕಠಿಣವಾಗಿರುವಂಥದ್ದು, ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಲೇ ತನ್ನ ಸ್ವಾಮಿಯಾದಂತಹ ವಿಷ್ಣುವಿನ ಮೊರೆ ಹೊಕ್ಕಾಗ ವಿಷ್ಣು ಅವನ ರಕ್ಷಣೆಗೆ ಧಾವಿಸಿ ಬರ್ತಾನೆ. ಆಗ ಭಕ್ತರ ರಕ್ಷಣೆಗಾಗಿ ಚಕ್ರವನ್ನು ಕಳುಹಿಸಿಕೊಡ್ತಾನೆ ವಿಷ್ಣು. ದೂರ್ವಾಸರ ಮಂತ್ರ ತಿರುಮಂತ್ರ ಆಗ್ಬಿಡತ್ತೆ ಇಲ್ಲಿ. ವಿಷ್ಣು ಚಕ್ರಕ್ಕೆ ಹೆದರಿದಂತಹ ದೂರ್ವಾಸರು ಬ್ರಹ್ಮನಿಗೆ ಶರಣು ಹೋಗ್ತಾರೆ. ಯಾಕೆಂದ್ರೆ ವಿಷ್ಣುವಿನ ಚಕ್ರ ಅವರನ್ನ ಹಿಂಬಾಲಿಸಿ ಬರ್ತಾ ಇರುತ್ತೆ. ಆದ್ರೆ ಬ್ರಹ್ಮ ಇದು ನಾರಾಯಣ ಮಾಡಿರುವಂತಹ ಸಂಕಲ್ಪ, ಅವನ ಆಜ್ಞೆಯಂತೆ ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ನಡೀಲೇಬೇಕು ಅನ್ನುವಂಥದ್ದಿದೆ. ಆದ್ರಿಂದ ವಿಷ್ಣು ಭಕ್ತರನ್ನ ರಕ್ಷಣೆ ಮಾಡುವಂಥದ್ದು ಭಗವಂತನ ಕರ್ತವ್ಯ. ಆ ಭಕ್ತಿಯನ್ನ ತಡೀಲಿಕ್ಕೆ ಯಾರಿಂದಲೂ ಕೂಡ ಶಕ್ತಿ ಇಲ್ಲ. ಹಾಗಾಗಿ ರುದ್ರಾದಿ ಸಮಸ್ತ ದೇವತೆಗಳು ಕೂಡ ಭಗವಂತನ ಆಜ್ಞೆಯನ್ನ ತಲೆಯಲ್ಲಿ ಹೊತ್ತು ಬದುಕುವಂಥವ್ರು ನಾವು. ಹಾಗಾಗಿ ಭಗವಂತನ ಆಜ್ಞೆಯನ್ನ ಮೀರಿ ನಡೆಯುವಂತಹ ಶಕ್ತಿ ಯಾರಿಗೂ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅಲ್ಲಿ ದೂರ್ವಾಸರು ಮತ್ತೆ ರುದ್ರನಲ್ಲಿಗೆ ಬರ್ತಾರೆ. ವಾಸ್ತವವಾಗಿ ದೂರ್ವಾಸರು ಸ್ವಯಂ ರುದ್ರಾಂಶ ಸಂಭೂತರು. ಇದೆಲ್ಲ ಅಂಬರೀಷನ ಭಗವದ್ ಭಕ್ತಿಯ ಯೋಗ್ಯತೆಯನ್ನ, ಅದರ ಆಳವನ್ನ ಪರೀಕ್ಷೆ ಮಾಡಲಿಕ್ಕೆ ದೊಡ್ಡವರು ಆಡಿದಂತಹ ಒಂದು ನಾಟಕ ಅನ್ನುವಂಥ ವಿಚಾರ ಅಲ್ಲಿಗೆ ಗೊತ್ತಾಗುತ್ತೆ. ಹಾಗಾಗಿ ದೂರ್ವಾಸರಿಂದಲೂ ಕೂಡ ನಿರಾಸೆಯ ಉತ್ತರ ಬರುತ್ತೆ. ಇಂತಹ ಬ್ರಹ್ಮಾಂಡಗಳು ಎಷ್ಟೋ ಬಾರಿ ಸೃಷ್ಟಿಯಾಗಿದೆ, ನಾಶ ಆಗಿದೆ. ಬ್ರಹ್ಮಾಂಡದಲ್ಲಿ ನೂರಾರು ಬಾರಿ ಸತ್ತು ಹುಟ್ಟುವಂತಹ ಜೀವಗಳು ನಾವು. ಭಗವಂತನ ಲೀಲಾ ನಾಟಕದಲ್ಲಿ ನಾವೆಲ್ಲ ಚಿಕ್ಕ ಚಿಕ್ಕ ಪಾತ್ರಧಾರಿಗಳು ಅಷ್ಟೇನೆ. ಸೂತ್ರಧಾರ ಭಗವಂತ ಮಾತ್ರ. ಅವನ ಆಜ್ಞೆಯನ್ನು ಮೀರಿ ನಾವೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಿನಗೆ ರಕ್ಷಣೆ ಬೇಕು ಅಂತ ಹೇಳಿದ್ರೆ ವಿಷ್ಣುವನ್ನೇ ಆರಾಧನೆ ಮಾಡು, ವಿಷ್ಣುವಿಗೆ ಶರಣಾಗು, ಅವನು ನಿನ್ನನ್ನು ಕಾಪಾಡ್ತಾನೆ ಅಂತ ಹೇಳಿ ಕಳಿಸ್ಬಿಡ್ತಾರೆ. ದೂರ್ವಾಸರು ನೇರವಾಗಿ ವಿಷ್ಣುವಿನ ಬಳಿಗೆ ಬರ್ತಾರೆ. ನಿನ್ನ ಚಕ್ರದಿಂದ ನನ್ನನ್ನು ಪಾರು ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ವಿಷ್ಣು, ನನ್ನಿಂದಲೂ ಕೂಡ ಇದು ಸಾಧ್ಯ ಇಲ್ಲ, ಏಕೆಂದ್ರೆ ನಾನು ಭಕ್ತರ ಪರಾಧೀನ, ನಾನು ಕೂಡ ಭಕ್ತರಿಗೆ ಕೊಟ್ಟಿರುವಂತಹ ಮಾತನ್ನ ಮೀರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭಕ್ತರು ಅಂತ ಹೇಳಿದ್ರೆ ನನ್ನ ಹೃದಯ ಇದ್ದಾಗೆ, ಮಹಾಭಕ್ತನಾದಂತಹ ಅಂಬರೀಷ ಮಾತ್ರ ನಿನ್ನನ್ನು ಕಾಪಾಡಬಲ್ಲ ಅಂತ ಹೇಳಿ ಕಳಿಸ್ತಾರೆ. ಹಾಗಾಗಿ ದೂರ್ವಾಸರು ಅಂಬರೀಷನಲ್ಲಿಗೆ ಬರ್ತಾರೆ. ಅಂಬರೀಷನ ಕ್ಷಮೆಯನ್ನ ಯಾಚಿಸ್ತಾರೆ. ತನ್ನಿಂದ ತಪ್ಪಾಗಿದೆ, ನನ್ನ ತಪ್ಪಿನ ಅರಿವಾಗಿದೆ ಅಂತ ಹೇಳಿ ತಮ್ಮ ತಪ್ಪನ್ನು ಒಪ್ಪಿಕೊಳ್ತಾರೆ. ಹಾಗೆ ಅಂಬರೀಷನ ಪ್ರಾರ್ಥನೆಯಂತೆ ವಿಷ್ಣು ಚಕ್ರ ಮರಳಿ ಹೋಗುತ್ತೆ. ಇಲ್ಲಿ ಅಂಬರೀಷ ವಿಷ್ಣುವನ್ನ ಕುರಿತಾಗಿ ಮಾಡುತ್ತಾ ಇದ್ದಂತಹ ಪ್ರಾರ್ಥನೆ, ಏಕಾದಶಿಯ ವ್ರತ, ಇದರೆಲ್ಲದರ ಫಲವಾಗಿ ವಿಷ್ಣು ಭಕ್ತರನ್ನ ರಕ್ಷಣೆ ಮಾಡ್ತಾನೆ ಅನ್ನುವಂಥ ವಿಚಾರ ಇದರಿಂದ ತಿಳಿದು ಬರುತ್ತೆ. ಹಾಗೆ ಈ ದೂರ್ವಾಸರ ಈ ಪ್ರಸಂಗದ ಏಕಾದಶಿಯ ಮಹತ್ವ, ಭಗವದ್ ಭಕ್ತಿಯ ಮಹಿಮೆ ಎರಡನ್ನೂ ಕೂಡ ಭಾಗವತ ವಿವರಿಸುತ್ತೆ. ಹಾಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಭಾಗವತದಲ್ಲಿ ಉಲ್ಲೇಖ ಆಗಿರುವಂತಹ ಇಂತಹ ವಿಚಾರಗಳ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಭಗವಂತ ತಮ್ಮೆಲ್ಲರಿಗೂ ಕೂಡ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಭಗವಂತನ ಅನುಗ್ರಹ ಸದಾಕಾಲ ತಮಗೆಲ್ಲರಿಗೂ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ.